ಮೂರು ದಿನ ಮುಂಚೆ ನಮಗೆ ಒಂದು ಇಂಟರ್ನಲ್ ಸೆಕ್ಯೂರಿಟಿ ಒಂದು ಪತ್ರ ಬಂತು ಇಲ್ಲಿ ಬೆಳಗಾವಿನಲ್ಲಿ ಒಂದು ಕಾಲ್ ಸೆಂಟರ್ ನಡೀತಾ ಇದೆ ಅಂತ ಹಾಗೇನೆ ನಿನ್ನೆ ಒಂದು ಅನಾಮದೇ ಅರ್ಜಿ ಕೂಡ ನಮಗೆ ಬಂತಿತ್ತು ಇಲ್ಲಿ ಒಂದು ಕಾಲ್ ಸೆಂಟರ್ ಬೆಳಗಾವಿ ನಗರದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಸೊ ಆ ಖಚಿತವಾದ ಈ ಎರಡು ಇಂಟೆಲಿಜೆನ್ಸ್ ಇನ್ಪುಟ್ ಮತ್ತು ಫೀಲ್ಡ್ ರಿಪೋ ಒಂದು ಅರ್ಜಿ ಈ ಆಧಾರದ ಮೇಲೆ ಕುಮಾರ್ ಹಾಲ್ ಬಾಕ್ಸೈಟ್ ರೋಡ್ ಅಲ್ಲಿ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಒಂದು ರೇಡ್ ಕಂಡಕ್ಟ್ ಮಾಡಿದ್ದಾರೆ ಅದರದ್ದು ನೇತೃತ್ವ ನಮ್ಮ ಎ ಸಿ ಪಿ ಸೈಬರ್ ಮತ್ತು ಕ್ರೈಮ್ ಎ ಸಿ ಪಿ ಕ್ರೈಮ್ ಶ್ರೀ ರಘು ಆ ನಮ್ಮ ಮಾಲ್ಮಾರುತಿ ಇನ್ಸ್ಪೆಕ್ಟರ್ ಮತ್ತು ಐ ಸೈಬರ್ ಶ್ರೀ ಗಡ್ಡೇಕರ್ ಮತ್ತು ಎ ಪಿ ಎಂ ಸಿ ಇನ್ಸ್ಪೆಕ್ಟರ್ ಶ್ರೀ ಉಸ್ಮಾನ್ ಔಟಿ ಮತ್ತು ಅವರ ಸಿಬ್ಬಂದಿಗಳು ಈ ರೇಡ್ ಕಂಡಕ್ಟ್ ಮಾಡಿದ್ದಾರೆ ಅದರಲ್ಲಿ ಆ ಮಾಹಿತಿ ಕರೆಕ್ಟ್ ಇತ್ತು ನಮ್ಗೆ ಏನು ಬಂದಿತ್ತು ಅಲ್ಲಿ ಒಂದು ಇಂಟರ್ನ್ಯಾಷನಲ್ ಕಾಲ್ ಸೆಂಟರ್ ಫ್ರಾಡ್ ಕಾಲ್ ಸೆಂಟರ್ ರಾದರ್ ಆಪರೇಟ್ ಆಗ್ತಾ ಇತ್ತು ಅದು ಗೊತ್ತಾಯ್ತು ಪೂರ್ತಿ ರಾತ್ರಿ ನಮ್ಮ ಅಧಿಕಾರಿಗಳು ಅಲ್ಲಿ ಪ್ರೊಸೆಸ್ ನಡೆದಿದ್ದಾರೆ ನೀವು ನೋಡಬಹುದು ಇದು ಮೂವತ್ತೇಳು ಲ್ಯಾಪ್ಟಾಪ್ಸ್ ಮೂವತ್ತೇಳು ಮೊಬೈಲ್ ಫೋನ್ಸ್ ಆ ಜಾಗೆಯಿಂದ ನಮ್ಗೆ ಸೀಸ್ ಆಗಿದೆ ಇವರದು ಅಪ್ಲಿಕೇಶನ್ಸ್ ಕ್ಲೌಡ್ ಮೇಲೆ ಇತ್ತು ಸೊ ಅದರದ್ದು ಕೂಡ ನಾವು ಎವಿಡೆನ್ಸ್ ಗ್ಯಾದರಿಂಗ್ ಮಾಡ್ತಾ ಇದ್ದೀವಿ ಒಟ್ಟು ಮೂರು ಆರೋಪಿಗಳಿಗೆ ನಮ್ಮ ಅಧಿಕಾರಿ ದಸ್ತಗಿರಿ ಮಾಡಿದ್ದಾರೆ ಈ ಮೂರು ಆರೋಪಿಗಳು ಬೇರೆ ಬೇರೆ ರಾಜ್ಯದಿಂದ ಇದ್ದಾರೆ ಅಸ್ಸಾಂ ಗುಜರಾತ್ ಹಿಮಾಚಲ್ ಪ್ರದೇಶ ಜಾರ್ಖಂಡ್ ಮಹಾರಾಷ್ಟ್ರ ಮೇಘಾಲಯ ನಾಗಾಲ್ಯಾಂಡ್ ಒಬ್ಬ ನೇಪಾಲ್ದವನು ಕೂಡ ಇದ್ದಾನೆ ಇದರಲ್ಲಿ ರಾಜಸ್ಥಾನ್ ಉತ್ತರ ಪ್ರದೇಶ ಉತ್ತರಾಖಂಡ್ ಮತ್ತು ವೆಸ್ಟ್ ಬೆಂಗಾಲ್ ಈ ಪ್ರಕ್ರಿಯೆ ಕಂಪ್ಲೀಟ್ ಮಾಡಿಕೊಂಡು ಅವರಿಗೆ ಇಂಟ್ರೋಗೇಶನ್ ಏನ್ ಮಾಡಿದ್ದಾರೆ ಆ ಇಂಟ್ರೋಗೇಶನ್ ನಲ್ಲಿ ಬಹಳ ಶಾಕಿಂಗ್ ರಿವಿಲೇಷನ್ ನಮ್ಗೆ ಸಿಕ್ಕಿದೆ ಈ ಮೂರು ಜನ ಏನ್ ಮಾಡ್ತಾರೆ ಅಂದ್ರೆ ಹನ್ನೊಂದು ಬೇರೆ ಬೇರೆ ಸ್ಕ್ರಿಪ್ಟ್ಸ್ ಇದೆ ಅವ್ರ ಹತ್ರ ಸ್ಕ್ರಿಪ್ಟ್ಸ್ ಅಂದ್ರೇನು ಕಥೆ ಬೇರೆ ಬೇರೆ ಜನರಿಗೆ ಹೇಗೆ ಚೀಟ್ ಮಾಡಬೇಕು ಅಂದ್ರೆ ಮೋಸ ಇವರು ಅಮೆರಿಕನ್ ಗೆ ಮಾಡ್ತಾ ಇದ್ದಾರೆ ಇಂಟರ್ನ್ಯಾಷನಲ್ ಫ್ರಾಡ್ ರಾಕೆಟ್ ಅಮೆರಿಕನ್ ದು ಮಾಹಿತಿ ಇವರ ಹತ್ರ ಇರುತ್ತೆ ನಾವು ಪೂರ್ತಿ ಲೆಕ್ಕ ತಗೋಳ್ತಾ ಇದ್ದೀವಿ ಆ ಗೆ ಒಂದು ಮೆಸೇಜ್ ಹೋಗುತ್ತೆ ನಿಮ್ಗೆ ಒಂದು ನೀವು ಈ ಆರ್ಡರ್ ಮಾಡಿದಿರಿ ಈ ಪಾರ್ಸಲ್ ನಿಮ್ಗೆ ಬರ್ತಾ ಇದ್ದೆ ನೀವು ಈ ಆರ್ಡರ್ ಮಾಡಿಲ್ಲ ಅಂದ್ರೆ ಈ ನಂಬರ್ಗೆ ಕರಿ ಮಾಡಿ ಆ ಕಾಲ್ ಇವರ್ ಕಂಪ್ಯೂಟರ್ ಅಲ್ಲಿ ಲ್ಯಾಂಡ್ ಆಗುತ್ತೆ ಅವರು ಪ್ಯಾನಿಕ್ ಅಲ್ಲಿ ಮಾಡ್ತಾರೆ ಐಫೋನ್ ಏನ್ ಬುಕ್ ಮಾಡಿಲ್ಲ ಅಥವಾ ನಾನು ಟ್ರೆಡ್ಮಿಲ್ ಏನ್ ಬುಕ್ ಮಾಡಿಲ್ಲ ಅಂತ ಆವಾಗ ಇವರು ಆ ಕಾಲ್ ಪಿಕ್ಅಪ್ ಮಾಡ್ತಾರೆ ಇವರ ಹತ್ರ ಒಂದು ವೆಬ್ಸೈಟ್ ಕೂಡ ಇದೆ ಅದರಲ್ಲಿ ಆ ಕಾಲ್ ಜೊತೆಗೆ ಅವರು ಹೆಸರು ಮತ್ತು ಅಡ್ರೆಸ್ ಇರುತ್ತೆ ಸೊ ಅವನಿಗೆ ಕಾನ್ಫಿಡೆನ್ಸ್ ಬರಬೇಕು ಅಂದ್ರೆ ಇವರು ಹೇಳ್ತಾರೆ ಯುವರ್ ನೇಮ್ ಇಸ್ ಜಾನ್ ಯು ಆರ್ ಲಿವಿಂಗ್ ಇನ್ ದಿಸ್ ಅಡ್ರೆಸ್ ಅವನಿಗೆ ಒಂದು ನಂಬಿಕೆ ಬರುತ್ತೆ ದೆನ್ ಇವರು ಹೇಳ್ತಾರೆ ನಮ್ಮ ರೆಕಾರ್ಡ್ ಪ್ರಕಾರ ನೀವು ಆರ್ಡರ್ ಮಾಡಿದಿರಿ ಅವರು ವಿಕ್ಟಿಮ್ ಹೇಳ್ತಾರೆ ಇಲ್ಲ ನಾನು ಆರ್ಡರ್ ಮಾಡಿಲ್ಲ ದನ್ ಇವರು ಹೇಳ್ತಾರೆ ಇಲ್ಲ ನಿಮ್ಮ ಅಕೌಂಟ್ ಇಂದ ದುಡ್ಡು ಕಡಿಮೆ ಆಗುತ್ತೆ ನಾನು ನಿಮ್ಗೆ ಬ್ಯಾಂಕ್ಗೆ ಕನೆಕ್ಟ್ ಮಾಡ್ತೀನಿ ಅಂತ ಇವರು ಬೇರೆಯವರಿಗೆ ಕಾಲ್ ಟ್ರಾನ್ಸ್ಫರ್ ಮಾಡ್ತಾರೆ ಅವನು ಇವರ ಇವರದ್ದು ಬ್ಯಾಂಕ್ ಡೀಟೇಲ್ ಕೂಡ ಇರುತ್ತೆ ಅವರು ಹೇಳ್ತಾರೆ ಫಸ್ಟ್ ನಾವು ನಿಮ್ಗೆ ವೆರಿಫಿಕೇಶನ್ ಮಾಡಬೇಕು ಆ ವೆರಿಫಿಕೇಶನ್ ಮಾಡುವಾಗ ನಂಬರ್ ವಗರ ಹೇಳ್ತಾರೆ ಮತ್ತೆ ಅವರಿಗೆ ಕೇಳ್ತಾರೆ ನಿಮ್ಮ ಬ್ಯಾಲೆನ್ಸ್ ಎಷ್ಟು ಇದೆ ಇಲ್ಲಿ ಕೂಡ ಎರಡು ಮೋಡಸ್ ಇತ್ತು ಮೂರ್ ನಾಲ್ಕು ಸಾವಿರ ಡಾಲರ್ಸ್ ಇದ್ರೆ ಒಂದ್ ಜೂನಿಯರ್ ಮೆಂಬರ್ ಅದಕ್ಕಿಂತ ಜಾಸ್ತಿ ದುಡ್ಡು ಇದ್ರೆ ಸೀನಿಯರ್ ಮೆಂಬರ್ ಆ ಕಾಲ್ ಗೆ ಹ್ಯಾಂಡಲ್ ಮಾಡ್ತಾ ಇದ್ದ ಮತ್ತು ಇದ್ರೆ ಇದ್ರೆದೇನ್ ಅವರು ಹೇಳ್ತಾ ಇದ್ರು ನಾವು ಪ್ರಯತ್ನ ಮಾಡ್ತೀವಿ ನಿಮ್ದು ಇದು ದುಡ್ಡು ಡಿಡಕ್ಟ್ ಆಗೋದು ಕ್ಯಾನ್ಸಲ್ ಮಾಡೋಕೆ ಬಟ್ ಟು ಸೇಫ್ ಗಾರ್ಡ್ ಯುವರ್ ಮನಿ ನೀವೇನ್ ಮಾಡಿ ನೀವು ಗೆ ಹೋಗಿ ಒಂದು ಗಿಫ್ಟ್ ಕಾರ್ಡ್ ಪರ್ಚೇಸ್ ಮಾಡಿ ಅಲ್ಲಿಂದ ಮತ್ತಲ್ಲಿ ಸ್ಕ್ರಾಚ್ ಕಾರ್ಡ್ ನಲ್ಲಿ ಏನ್ ನಂಬರ್ ಇರುತ್ತೆ ಅದು ನಮಗೆ ಕಳಿಸ್ಕೊಡಿ ಆ ನಂಬರ್ ಇವರಿಗೆ ಬಂತು ಅಂದ್ರೆ ದುಡ್ಡು ಇವರಿಗೆ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತದೆ ಇದು ದಿಸ್ ಇಸ್ ಜಸ್ಟ್ ಒನ್ ಮೋಡಸ್ ಇದೇ ತರ ನಾವು ಫೆಡರಲ್ ಟ್ರೇಡ್ ಕಮಿಷನ್ ಆಫೀಸರ್ ಇದ್ದೀವಿ ನಿಮ್ಮ ನಂಬರ್ ಹ್ಯಾಕ್ ಆಗಿದೆ ಈ ನಂಬರ್ ಬೇರೆ ಜಾಗೆಯಲ್ಲಿ ಮಿಸ್ಯೂಸ್ ಆಗ್ತಾ ಇದೆ ನಿಮ್ಮ ಕಂಪ್ಯೂಟರ್ಗೆ ನಮ್ಗೆ ಆಕ್ಸೆಸ್ ಕೊಡಿ ಆ ಎಲ್ಲ ಈ ತರ ಮಾಡ್ಕೊಂಡು ದೇವೇರ್ ಕಲೆಕ್ಟಿಂಗ್ ಆಲ್ ವೈಟಲ್ ಡಿಟೇಲ್ಸ್ ಫ್ರಮ್ ದಿಸ್ ಅಮೇರಿಕನ್ ಪುವರ್ ಅಂಡ್ ದೇವರ್ ಚೀಟಿಂಗ್ ಇವರದು ನಾವು ನಿನ್ನೆ ಈ ರೇಡ್ ಕಂಡಕ್ಟ್ ಮಾಡುವಾಗ ಐ ಫೋರ್ ಸಿ ಗೆ ಕೂಡ ಕಾಂಟ್ಯಾಕ್ಟ್ ಮಾಡಿದೀವಿ ಅಲ್ಲಿಂದ ಎಸ್ ಒ ಪಿ ವಗರ ತರಿಸಿದೀವಿ ಅಲ್ಲಿದು ಅಧಿಕಾರಿಗಳಿಗೆ ಕೂಡ ಕನ್ಸಲ್ಟೇಷನ್ ತಗೊಂಡಿದೀವಿ ಇಲ್ಲಿ ಲೋಕಲ್ ನಮ್ದು ಒಂದು ಐ ಟಿ ಫರ್ಮ್ ಇದೆ ಅವರಿಗೆ ಅವರ ಸಹಾಯ ಕೂಡ ಪಡೆದಿದ್ದೀವಿ ಅವರದು ಕಂಪ್ಯೂಟರ್ದು ಅನಾಲಿಸಿಸ್ ಮಾಡಿದಾಗ ವಿಒಐಪಿ ಐ ಪಿ ಸಾಫ್ಟ್ವೇರ್ಸ್ ಬೇರೆ ಬೇರೆ ಕಂಪನಿದು ಎಕ್ಸ್ ಲೈಟ್ ಬಿಮ್ ಝೋಪಿಯರ್ಸ್ ಈ ವಾಯ್ಸ್ ಆನ್ ಇಂಟರ್ನೆಟ್ ಪ್ರೋಟೋಕಾಲ್ದು ಇಂಟರ್ನ್ಯಾಷನಲ್ ಕಾಲ್ ರಿಸೀವ್ ಮಾಡಬೇಕಾದ್ರೆ ಯಾಕಂದ್ರೆ ಯಾರಿಗೆ ಡೌಟ್ ಬಂತು ಅಂದ್ರೆ ಅದು ಇವ್ರು ಕಾಲ್ ಬಳಸ್ತಾ ಇದ್ರು ಮತ್ತು ವಿಪಿಎನ್ ಕೂಡ ಚೆಕ್ ಮಾಡಿದೀವಿ ಇವ್ರ ಕಂಪ್ಯೂಟರ್ ನಲ್ಲಿ ಯಾವ ವಿ ಪಿ ಎನ್ ಬಳಸಲಾಗಿದೆ ಅಂದ್ರೆ ಅರ್ಬನ್ ವಿಪಿಎನ್ ಇವರು ಬಳಸ್ತಾ ಇದ್ರು ಆ ವಿಪಿಎನ್ ನೀವು ಬಳಸಿದ್ರೆ ನೀವು ನಿಮ್ಮ ಲೊಕೇಶನ್ ಏನ್ ಬೇಕು ತೋರಿಸಬಹುದು ನೀವು ಇಂಗ್ಲೆಂಡ್ ನಲ್ಲಿ ಇದೀರಿ ಚೈನಲ್ಲಿ ಇದೀರಿ ಏನು ಬೇಕು ನೀವು ತೋರಿಸಬಹುದು ಸೊ ಇದು ದೊಡ್ಡದು ಗ್ಯಾಂಗ್ ಇದೆ ಆ ಇಲ್ಲಿದು ಇವರ ಇಂಟ್ರೋಗೇಶನ್ ಪ್ರಕಾರ ಈ ದೊಡ್ಡದು ಕಾಲ್ ತಗೊಳ್ಳೋರು ಒಬ್ರು ಗುಜರಾತ್ ನಲ್ಲಿ ಇದ್ದಾರೆ ಮತ್ತು ಇಬ್ರು ವೆಸ್ಟ್ ಬೆಂಗಾಲ್ ನಲ್ಲಿ ಇದ್ದಾರೆ ಸೊ ಈಗ ಆ ಇಬ್ರು ಮಾಸ್ಟರ್ ಮೈಂಡ್ಸ್ಗೆ ಆ ದಸ್ತಗಿರಿ ಮಾಡುವುದು ಬಾಕಿ ಇದೆ ಆ ನಮ್ಮ ಮಾಹಿತಿ ಪ್ರಕಾರ ಇದು ಮೊದಲನೇ ಇದರ ಕಾಲ್ ಸೆಂಟರ್ ಮಾಡುದು ನಮ್ಮ ಬೆಳಗಾವಿ ನಗರದಲ್ಲಿ ಆ ಆಗಿದೆ ಬರುವ ದಿನಗಳಲ್ಲಿ ನಮ್ದು ಪ್ರಯಾರಿಟಿ ಇರುತ್ತೆ ಈ ಎಲ್ಲಾ ಲ್ಯಾಪ್ಟಾಪ್ಗಳು ಮತ್ತು ಫೋನ್ಗಳು ಇಮೇಜಿಂಗ್ ಮಾಡ್ಕೊಂಡು ಇದರದ್ದು ಅನಾಲಿಸಿಸ್ ಮಾಡಬೇಕು ಮತ್ತು ಇವರು ಎಷ್ಟು ಮಂದಿಗೆ ಮೋಸ ಮಾಡಿದ್ದಾರೆ ಅದು ಕೂಡ ನೋಡಬೇಕು ನಾವು ಸೆಕ್ಷನ್ಸ್ ನಾವು ಮೊದಲನೇ ಎಫ್ ಐ ಆರ್ ಮಾಡಿದಾಗ ಐಡೆಂಟಿಟಿ ಥೆಫ್ಟ್ ಮತ್ತು ಚೀಟಿಂಗ್ ಬೈ ಪರ್ಸೋನೇಷನ್ ಸಿಕ್ಸ್ಟಿ ಸಿಕ್ಸ್ ಸಿ ಮತ್ತು ಸಿಕ್ಸ್ಟಿ ಸಿಕ್ಸ್ ಡಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಕ್ಟ್ ಹಾಕಿದೀವಿ ಬಟ್ ಇವರ ಜೊತೆಗೆ ಮಾತಾಡಿದ ಮೇಲೆ ಇದು ಇಂಟರ್ನ್ಯಾಷನಲ್ ಡೈಮೆನ್ಷನ್ ಇದೆ ಮೇಲೆ सेवंटी फैव इनफारमेशन टेक्नलॉजी आह अुरेस्ट अफेन औटसई इंडिया फोर्टी फोर्टी नैन भारतीय यसंहित अबेटमेंट अफेन औटसईड द इंडिया सेक्षन हा फोर्टी टू इंडिया टेलिकम्युनिकेशन आर प्रकार टँपरी विथ द टेलिकम्युनिकेशनिशिंग नेटवर्क अथोरेजेशन ಆ ಸೆಕ್ಷನ್ ಇದೆ ಈ ಸೆಕ್ಷನ್ ನಲ್ಲಿ ಐವತ್ತು ಲಕ್ಷವರೆಗೆ ಪೆನಲ್ಟಿ ಇದೆ ಸೊ ಈ ಸೀರಿಯಸ್ ಸೆಕ್ಷನ್ ಮತ್ತು ಆರ್ಗನೈಸ್ ಕ್ರೈಮ್ ಬಿ ಎನ್ ಎಸ್ ನಲ್ಲಿ ಆರ್ಗನೈಸ್ ಕ್ರೈಮ್ ಒಂದು ಸೆಕ್ಷನ್ ಇದೆ ಆ ಎಲ್ಲ ಸೆಕ್ಷನ್ ಈ ಕೇಸ್ ನಲ್ಲಿ ನಾವು ಹಾಕ್ತಾ ಇದ್ದೀವಿ ಬರುವ ದಿನಗಳಲ್ಲಿ ಇಟ್ಸ್ ಅ ಬಿಗ್ ವರ್ಕ್ ಫಾರ್ ಅಸ್ ಬಟ್ ಸಮಾಧಾನ ಏನಿದೆ ಅಂದ್ರೆ ಈ ರೇಡ್ ಇಂದ ಅಟ್ ಲೀಸ್ಟ್ ನಾವು ನೂರ್ ಇನ್ನೂರು ಫ್ರಾಡ್ ಮುಂದೆ ಬರುವ ದಿನಲ್ಲಿ ಆಗಬಹುದಾಗಿತ್ತು ಅದು ನಾವು ನಿಲ್ಸಿದೀವಿ ಇದು ಸ್ಕೇಲ್ ಎಷ್ಟು ಡೇಂಜರಸ್ ಇದೆ ಅಂದ್ರೆ ಪ್ರತಿ ಒಬ್ಬ ಈ ಮೂವತ್ತ್ ಮೂರು ಯಾರು ಜನ ಇದ್ರು ದಿನಕ್ಕೆ ಇವನು ನೂರು ಕಾಲ್ಸ್ ಮಾಡ್ತಾ ಯು ಜಸ್ಟ್ ಮಲ್ಟಿಪ್ಲೈಟ್ ಹೌ ಮೆನಿ ಕಾಲ್ಸ್ ಪರ್ ಡೇ ಹೌ ಮೆನಿ ಕಾಲ್ಸ್ ಇನ್ ಅ ಮಂತ್ ಅಂಡ್ ಹೌ ಮೆನಿ ಕಾಲ್ಸ್ ಇನ್ ಅ ಒನ್ ಇಯರ್ ಸೊ ನಮ್ಮ ಡಿ ಸಿ ಪಿ ಲಾ ಆ್ಯಂಡ್ ಆರ್ಡರ್ ಶ್ರೀ ನಾರಾಯಣ್ ಧರ್ಮನಿ ಅವರ ನೇತೃತ್ವದಲ್ಲಿ ನಮ್ಮ ಎ ಸಿ ಪಿ ರಘು ಇನ್ಸ್ಪೆಕ್ಟರ್ ಗಡ್ಡೇಕರ್ ನಮ್ಮ ಇನ್ಸ್ಪೆಕ್ಟರ್ ಉಸ್ಮಾನ್ ಔಟಿ ಮತ್ತು ಅವರ ತಂಡ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ನಾವು ಇವರಿಗೆ ಒಂದು ರಿವಾರ್ಡ್ ಕೂಡ ಘೋಷಣೆ ಮಾಡ್ತೀವಿ ವಾಸ್ ಇನ್ಸೆಂಟಿವ್ ಆಲ್ಸೋ ಒಳ್ಳೆ ಕ್ಯಾಚ್ ಸಿಕ್ಕಿದೆ ಅಂದ್ರೆ ಇನ್ಸೆಂಟಿವ್ ಕೊಡ್ತಾ ಇದ್ರು ನಾವು ಈಗ ಇತ್ತೀಚೆಗೆ ಕಂಪ್ಯೂಟರ್ ಅನಲೈಸ್ ಮಾಡಿದ್ವಿ ಅದರ ಪ್ರಕಾರ ಮಾರ್ಚ್ ನಲ್ಲಿ ಇದು ಸಂಲಾ ಕೊಡೋಕೆ ಇವರು ಶುರು ಮಾಡಿದ್ದಾರೆ ಸೊ ನಮ್ ಪ್ರಿಲಿಮಿನರಿ ಗೇಸ್ ಇದೆ ಅಂದ್ರೆ ಮಾರ್ಚ್ ತಿಂಗಳಿಂದ ಸಿಕ್ಸ್ ಸೆವೆನ್ ಮಂತ್ಸ್ ಇವರು ನಮ್ಮ ಬೆಳಗಾವ್ ನಲ್ಲಿ ನಡೆಸ್ತಾ ಇದ್ದಾರೆ ಅವರಿಗೆ ನಾನು ಕೂಡ ಮಾತಾಡಿದಾಗ ಅವರು ಹೇಳಿದರು ಸರ್ ಹಳೆ ಲಾಟ್ ಹೋಗಿದೆ ನಾವು ಹೊಸಬ್ರು ಬಂದಿದೀವಿ ಅಂದ್ರೆ ದೇ ವರ್ ಟ್ರೈ ಟು ಬ್ರಿಂಗ್ ಸ ಮೋರ್ ಲಾಟ್ ಹಿಯರ್ ಮೋರ್ ಪೀಪಲ್ ಹಿಯರ್ ರೈಟ್ ಟೈಮ್ ನಿಲ್ಸಿದಿವಿ ಜಸ್ಟ್ ಬೆಳಿಗ್ಗೆ ಆರು ಗಂಟೆವರೆಗೆ ನಮ್ಮವರು ಪಂಚನಾಮ ಮಾಡಿದ್ದಾರೆ ಇಂಟ್ರೋಗನ್ ಸಿಕ್ಕಿದೆ ಬರುವ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಡಿಟೇಲ್ ಅದು ಎಲ್ಲ ಈಗ ನಾವು ತನಿಖೆ ಮಾಡ್ತೀವಿ

ಯಾರಾದ್ರೂ ಹೊರ ರಾಜ್ಯದವ್ರು ಬಂದ್ರೆ ಅಂತವ್ರ ಮೈಸೂರ್ ಓನರ್ ಯಾರು ಬಡಿ ಕೊಟ್ಟರೆ ಸ್ಟೇಷನ್ ಮಾಡ್ಬೇಕು ಅವಾಗ ಬಿಹಾರದವ್ರು ಜನ ಅರೆಸ್ಟ್ ಮಾಡಿದ್ರೆ ಕಾಶಿ ಮತ್ತು ಈ ತರ ಒಂದು ಪವರ್ ಕ್ಯಾಂಪಸ್ ಲಾಂಗ್ ಟೈಮ್ ನಡೀತು ಅಂದ್ರೆ ಇಂಟಿಮೇಶನ್ ಕೊಟ್ಟಿದ್ವಾ ಅಥವಾ ಮನೆ ಓನರ್ ಆದ್ರೂ ಆರೋಗ್ಯ ಆಗಲ್ವಾ ಅಂತ ಇಲ್ಲ ಅದು ಗೆ ಒಂದು ಇರುತ್ತೆ ಮ್ಯಾಂಡೇಟರಿ ಹೋಟೆಲ್ಸ್ ಮತ್ತು ಇದು ಪೇಯಿಂಗ್ ಗೆಸ್ಟ್ ಹೌಸ್ ಇರುತ್ತೆ ಅಲ್ಲಿ ಫಾರಿನರ್ಸ್ ಬಂದ್ರೆ ಅವರು ನಾನು ಫಾರೆನರ್ ರಿಜಿಸ್ಟ್ರೇಷನ್ ಆಫೀಸರ್ ಇದ್ದೀನಿ ಇಲ್ಲಿ ಅವರು ನಮ್ಮ ಪೋರ್ಟಲ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು ಅದು ಮ್ಯಾಂಡಟರಿ ಇದೆ ಅದು ಏನು ಲೋಕಲ್ ಯಾಕಂದ್ರೆ ಈಗ ಎಲ್ಲಾ ರಾಜ್ಯದಿಂದ ಎಲ್ಲರೂ ಎಲ್ಲಾ ಕಡೆ ಹೋಗ್ತಾರೆ ಬಟ್ ನೀವು ಹೇಳ್ದಂಗೆ ವಿಲ್ ಇಂಪ್ಲಿಮೆಂಟ್ ದಟ್ ಬಟ್ ಲೀಗಲಿ ಎನ್ಫೋರ್ಸ್ಮೆಂಟ್ ಮಾಡೋದು ಲಿಟಲ್ ಕಷ್ಟ ಎಲ್ಲ ಎಸ್ ಸಿಗುತ್ತೆ ವಿಲ್ ಚೆಕ್ ದಟ್ ಓನ್ಲಿ ನೈ ವಿಲ್ ಕಂಡಕ್ಟ್ ಅ ಡ್ರೈವ್ ಕಿ ಇಲ್ಲಿ ಹೊರ ರಾಜ್ಯದಿಂದ ಯಾರು ಬಂದಿದ್ದಾರೆ ಇಟ್ಸ್ ಅ ಲೇಬೋರಿಯಸ್ ಎಕ್ಸರ್ಸೈಸ್ ಬಿಕಾಸ್ ಸಾಕಷ್ಟು ಇಂಡಸ್ಟ್ರಿಯಲ್ ಏರಿಯಾ ಇದೆ ನಮ್ಮಲ್ಲಿ ಎಲ್ಲ ರಾಜ್ಯದಿಂದ ಎಲ್ಲರೂ ಬರ್ತಾರೆ ಸೊ ಬಟ್ ವಿಲ್ ಡೆಫಿನೆಟ್ಲಿ ಬರುವ ದಿನಗಳಲ್ಲಿ ಈ ತರ ಬೇರೆ ಏನಾದರೂ ಕಾಲ್ ಸೆಂಟರ್ ಏನೂ ಇದೆಯಾ ನಮ್ಮಲ್ಲಿ ಅದು ಕೂಡ ನಾವು ಚೆಕ್ ಮಾಡ್ತೀವಿ ಇಟ್ ಈಸ್ ಜಸ್ಟ್ ಗಾಟ್ ವಾಟ್ ಬೆಳಿಗ್ಗೆ ಆರು ಗಂಟೆಯಿಂದ ಈಗ ಎರಡು ಗಂಟೆ ವಾಟ್ ಓನ್ಲಿ ಏಟ್ ಅವರ್ಸ್ ಇಷ್ಟು ಮಾಹಿತಿ ನಮ್ಗೆ ಈಗ ಸಿಕ್ಕಿದೆ ಬರೋ ದಿನಗಳಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಇದು ನಾನು ನಮ್ಮ ಡಿಜಿ ಅವರಿಗೆ ಕೂಡ ಒಂದು ರಿಕ್ವೆಸ್ಟ್ ಮಾಡಿದೀವಿ ಸಿಐಡಿ ಡಿ ವತಿಯಿಂದ ನಮಗೆ ಸ್ವಲ್ಪ ಟೆಕ್ನಿಕಲ್ ಅನಾಲಿಸಿಸ್ ಟೀಮ್ ಕೂಡ ಕೊಡಿ ಇದರಲ್ಲಿ ಇಂಟರ್ಪೋಲ್ ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಒಂದು ಸಿಐಡಿ ಡಿ ನೋಡಲ್ ಏಜೆನ್ಸಿ ಇದೆ ಅವರ ಮುಖಾಂತರ ನಾವು ಸಿ ಬಿ ಐ ಮತ್ತು ಇಂಟರ್ಪೋಲ್ಗೆ ಕೂಡ ಈ ವಿಕ್ಟಿಮ್ಸ್ ಯಾರಿದ್ದಾರೆ ಅಹ್ ಅವರಿಗೆ ಕೂಡ ಕಾಂಟ್ಯಾಕ್ಟ್ ಮಾಡೋಕೆ ಪ್ರಯತ್ನ ಮಾಡ್ತೀವಿ ಬಿ ಎನ್ ಎಸ್ ಎಸ್ ನಲ್ಲಿ ಈಗ ವಿಡಿಯೋ ರೆಕಾರ್ಡಿಂಗ್ ಮುಖಾಂತರ ಸ್ಟೇಟ್ಮೆಂಟ್ ತಗೋಬಹುದು ಸೊ ಈ ಕಾಲ್ ಸೆಂಟರ್ ಇಂದ ಯಾರಿಗೆ ಮೋಸ ಆಗಿದೆ ಆ ಗೆ ಕೂಡ ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಸ್ಟೇಟ್ಮೆಂಟ್ ತಗೊಂಡು ವಿಲ್ ಮೇಕ್ ಇಟ್ ಅ ಪಾರ್ಟ್ ಆಫ್ ದ ಚಾರ್ಜ್ ಶೀಟ್ ಇಲ್ಲ ವಿಲ್ ತೋ ಇಲ್ಲ ಇದು ಇವರ ಸಂಬಳದಲ್ಲಿ ಇದು ಆಫರ್ ಇತ್ತು ನಿಮ್ಗೆ ಅಕೊಮೊಡೇಶನ್ ಮಾಡ್ಕೊಡ್ತೀವಿ ಮತ್ತು ಊಟ ಕೂಡ ಫ್ರೀ ಕೊಡ್ತೀವಿ ಅಂತ ಅಲ್ಲಿ ಸುತ್ತಮುತ್ತಲೂ ಇದ್ದಾರೆ ಅದು ಸುತ್ತಮುತ್ತಲು ಏರಿಯಾ ನಲ್ಲಿ ನೀ ಪ್ರಾಪರ್ ಅಮೆರಿಕನ್ ರೆಸಿಡೆಂಟ್ಸ್ ಅಲ್ಲಿ ಕಾಲ್ ರೆಕಾರ್ಡ್ ಕೂಡ ಇದೆ ಅಲ್ಲಿ ಲ್ಯಾಪ್ಟಾಪ್ಸ್ ನಲ್ಲಿ ಅವರ್ ಪ್ರಾಪರ್ ಕಾಲ್ ರೆಕಾರ್ಡ್ ಕೂಡ ಇದೆ ವಿ ಕ್ಯಾನ್ ಮೇಕ್ ಇಟ್ ಔಟ್ ಆಕ್ಸೆಂಟ್ ಇಂದ ಅವರು ನಮ್ಮವರು ಇಲ್ಲ ಅವರು ಅಮೆರಿಕನ್ ಸೇಟ್ ಹಾ ಮಾರ್ಚ್ ನಮ್ಗೆ ಏನ್ ರೆಕಾರ್ಡ್ ಸಿಕ್ಕಿದೆ ಇವರಿಗೆ ಸಂಬಳ ಮಾರ್ಚ್ ತಿಂಗಳಿಂದ ಆಗಿದೆ ಸೊ ಅವರ್ ಪ್ರಿಲಿಮಿನರಿ ಆರ್ ವರ್ಕಿಂಗ್ ದೇರ್ ಫ್ರಮ್ ಮಾರ್ಚ್ ಅದೇ ಆಯ್ತಾ ಇದೀನಿ ಇದು ಇಂಟರ್ನ್ಯಾಷನಲ್ ಇದೆ ಕೆಲವು ಸಲ ಈ ಡೇಟಾ ಲೀಕ್ ಆಗುತ್ತೆ ಡಾರ್ಕ್ ನೆಟ್ ನಲ್ಲಿ ಅವೈಲೇಬಲ್ ಇರುತ್ತೆ ನಿಮ್ದು ಬ್ಯಾಂಕಿಂಗ್ ಡೇಟಾ ಅಥವಾ ಅಲ್ಲಿ ಇರುವುದು ಕ್ರಿಮಿನಲ್ಸ್ ಇಲ್ಲಿದು ಗ್ಯಾಂಗ್ಗೆ ಕೂಡ ಆಪರೇಟ್ ಮಾಡ್ತಾರೆ ಎರಡು ಮೋಡಸ್ ಇದೆ ಅಲ್ಲಿದು ಈ ಕ್ರಿಮಿನಲ್ಸ್ ಮತ್ತು ಹವಾಲಾ ಕೂಡ ಆಗುತ್ತೆ ಈ ಪೇಮೆಂಟ್ ಅಲ್ಲಿ ಹೋಗುತ್ತೆ ಅವರು ಹಾವ ಮುಖಾಂತರ ದುಡ್ಡು ಇಲ್ಲಿ ಕಳಿಸ್ತಾರೆ ಸೊ ಇಟ್ಸ್ ಅ ಬಿಗ್ ಕೇಸ್ ನಾವು ಸಿ ಐ ಡಿ ನಮ್ಮ ಡಿಜಿ ಅವರಿಗೆ ರಿಕ್ವೆಸ್ಟ್ ಮಾಡಿ ನಾವು ಚೆಕ್ ಮಾಡ್ತೀವಿ ಎರಡು ತಿಂಗಳ ಮುಂಚೆ ಒಂದು ವೆಸ್ಟ್ ಬೆಂಗಾಲ್ದು ಟೀಮ್ ಯಾರು ಸೈಬರ್ ಕ್ರಿಮಿನಲ್ ಗೆ ಅರೆಸ್ಟ್ ಮಾಡಕ್ಕೆ ಬಂದಿದ್ರು ಅವಾಗ ನಮ್ಗೆ ಬಹಳ ಬೇಜಾರಾಗಿತ್ತು ನಮ್ಮ ಊರಲ್ಲಿ ಸೈಬರ್ ಕ್ರಿಮಿನಲ್ ಇದಾರೆ ನಮ್ಗೆ ಗೊತ್ತಿಲ್ಲ ಅಂತ ಸೊ ಐ ಐಕ್ ವಿ ಡಿಡ್ ಸಮ್ ಜಸ್ಟಿಸ್ ಟು ದಟ್ ಥಿಂಗ್ ಇಲ್ಲಿ ಮೂವತ್ ಮೂರಿಗೆ ನಾವು ಹಿಡ್ಕೊಂಡಿದ್ವಿ ಯಂಗ್ ಇದಾರೆ ಮೋಸ್ಟ್ಲಿ ಯಂಗ್ ಮೋಸ್ಟ್ಲಿ ಅದು ನೋಡಿದರೆ ಅದು ಆಫೀಸ್ ತರ ಕಾಣುತ್ತೆ ಶೇರ್ ದ ವಿಡಿಯೋ ಅದು ನೋಡಿದರೆ ಇಟ್ ಲುಕ್ಸ್ ಲೈಕ್ ಅನ್ ಆಫೀಸ್ ೂವ್ ಅವರ್ ಇಂಟೆಲಿಜೆನ್ಸ್ ಏನೇನು ಇಂಟ್ರೋಗನ್ ಆಗಿದೆ ಟಾರ್ಗೆಟ್ ಇಲ್ಲ ಕನ್ನಡಿಗರು ಇಲ್ಲ ಕನ್ನಡಿಗರು ಇಲ್ಲ ಹೌದೌದು ರಿವಾರ್ಡ್ ನಾವು ಕೊಡ್ತೀವಿ ಇಂದರಿಗ ಬೆಳಗಾಂನಲ್ಲಿ 8 ದಿವಸದಿಂದ ಅವರು ಆಪರೇಟ್ ಮಾಡ್ತಾ ಇದ್ದೀವಿ ಮಾರ್ಕೆಟ್ ಅಲ್ಲಿ